ಯವ್ವ ಮಗಳ ಲಕ್ಷ್ಮಿ ಆರಾಮದೇನ? ಯವ್ವ ಯಪ್ಪ, ಏನ್ ಬೇ ಹೇಳ್ದ ಕೇಳ್ದ ಗಪ್ಪ ಬಂದ್ಬಿಟ್ಟರಿ. ಅಲ್ಲ, ಒಂದು ಮಾತು ಹೇಳಿಲ್ಲಲ್ಲ ನಾ ಬರ್ತೀನಿ ಅಂತೇಳಿ. ಏನಿವ ಇಷ್ಟ ನನಗೆ ಹೇಳ್ದ ಬಂದಿರಿ ನೀವು? ಯಾಕೆ ಬೇ, ನಾನು ನಿನ್ನೆನ ನಿಮ್ಗೆ ಫೋನ್ ಮಾಡಿದ್ನಲ್ಲ, ಒಂದು ಮಾತು ಹೇಳಿಲ್ಲ ನೀ.
ಮಾವ ಅತ್ತಿ ಆರಾಮದಿರಿ? ಹಾಪ ಹಳಿ ಅಂದ್ರೆ ಆರಾಮದು, ನೀ ಆರಾಮದಿಯನ? ಮತ್ತು ಎಲ್ಲಿ ನಿಮ್ಮಪ್ಪ ನಿಮ್ಮ ಯಾರು ಕಾಣಿಸ್ಬಾರ? ನಿಮ್ಮ ಅಜ್ಜಿ ಅಪ್ಪ ಅವ್ವ ಹೊಲಕ್ಕೆ ಹೋಗ್ಯಾರ್ರಿ. ಮತ್ತು ಅಜ್ಜಿನ ಕಾಸಿಗೆ ಕಾಸಿ ಕಳ್ಸ್ಯಾನಪ್ಪ. ಹಾಂ, ಅದಕ್ಕೆ ಈಗ ಮನ್ಯಾಗ ನಾನು ಈಗ ಇಬ್ರ. ನಾನು ಈಗ ಕೆಲ್ಸಕ್ಕೆ ಹೊಂಟಿದ್ನಿ, ಹೋಗಿದ್ನಿ ಮಧ್ಯಾಹ್ನ ತನ. ಮಧ್ಯಾಹ್ನ ಮೇಲೆ ಹೋಗಿ ಒಳಗೆ ಊಟಕ್ಕೆ ಬಂದಿದ್ನಿ. ಈಗ ಊಟ ಮಾಡಿ ಇನ್ನು ಹೊಂಟಿದ್ ನೋಡ್ರಿ, ನೀವು ಬಂದ್ರಿ. ಹಾಂ, ನಾವು ಹರಿವತ್ತನ ಬಿಟ್ಟವೆಪ್ಪ ಮನೆಗೆ ಬರ್ಬೇಕಂತಂದು. ಲಘುನ ಬಂದ್ರೆ ಊಟಕ್ಕೆ ಎಲ್ಲ ಅಡಿಗೆ ಸಿದ್ಧ ಇತ್ತು, ಅದಕ್ಕೆ ಲಘು ಬರ್ಬೇಕಂದು. ಹಾದ್ಯಾಗ ಬರುವಾಗ ಹೇಳ್ತಾನೆ ನಿನಗೆ, ನಾವು ಭಾಳ ದಿವ್ಸಕ್ಕೆ ಹತ್ತಿ ಬಿಟ್ಟವ ಬೈಕ್ ಅದನ್ನ ಸ್ಕೂಟಿ, ಅದು ಪಂಚರ್ ಆಗಿಬಿಡ್ತಿಪ್ಪ. ಅದಕ್ಕೆ ಅದನ್ನು ಪಂಚರ್ ತೆಗಿಸ್ಕೊಂಡು ಬರೋ ಹೊತ್ನ್ಯಾಗ ಇಷ್ಟೊತ್ತಾತು. ಬೈಬ್ಯಾಡ್ರಿ, ಅಡ್ಗೆ ಕಟ್ಕೊಂಬಂದೇವಿ. ಯವ್ವ ತಗೋ ಎಲ್ಲ ಅಡ್ಗೆ ಅಳಿಯಂದ್ರ ಒಳಗೆ ಒಯ್ರಿ. ಮಾವ ಈಗೆಲ್ಲ ಇದು ಯಾಕೆ? ಅಲ್ಲ, ಅಡ್ಗೆ ಕಟ್ಕೊಂಡ್ ಬರುವಂಥದ್ದು ಏನಿತ್ತು? ಅಲ್ಲ ನೀವು ಕುಂಡ್ರಿ ಕುಂಡ್ರಿ, ಮೊದಲು ಎಷ್ಟಂತ ನಿಂತು ಮಾತಾಡ್ತೀರಿ ಅತ್ತಿ, ಕುಂಡ್ರಿ.
ನೋಡಿ ಹಳೆ ಅಂದ್ರೆ ಯವ್ವ ನಡಿ, ನಾವು ಇದನ್ನ ಅಡುಗೆ ಎಲ್ಲ ಅಲ್ಲಿ ಬುತ್ತಿನ ಬಿಚ್ಚನು, ಮಾವಾಳೆ ಮಾತಾಡ್ಕೊಂಡು ಕುಂಡಿರ್ತಾರೆ. ಯವ್ವ ನೀ ಬಂದದ್ದು ನಂಗೆ ಭಾಳ ಖುಷಿ ಆತ್ ಬೇ. ಹ್ಞೂ, ನನಗರ ಹಾಲು ಕುಡ್ದ ಸಂತೋಷ ಆತ. ಹ್ಞೂ, ಮಗಳ ಹಂಗಲ್ವ, ಮಗಳು ನೋಡಕ ತಾಯಿ ಓಡಿ ಬಂದಾಗ ಮಗಳ ಖುಷಿ ಆಕತಿ. ಮಗಳು ನೋಡಕ್ ಬರ್ತಾನಂತ ಖುಷೀಲಿ ಓಡಿ ತಾಯಿ ಬರ್ತಿರ್ತಾಳೆ. ನೀ ಬರುವಾಗ ನಮಗೆ ಖುಷಿ, ನಾ ಬರುವಾಗ ನಿನ್ನ ಖುಷಿ. ಅದಕ್ಕೆ ನಿನಗೊಂದ ಇದಿರ್ಲಿ ಒಮ್ಮ ಗಸಕ್ಕನ ಬಂದಾಗ ಹೆಂಗೆ ಅನಿಸ್ತತಿ ಖುಷಿ ಅನ್ನೋದನ್ನ ನೋಡಾಕಂತ ನಾನು ಏನು ಹೇಳಿಲ್ಲವ ನಿಂಗೆ. ಹ್ಞೂ, ನಿಮ್ಮ ಅತ್ತೆ ಬರೋದಿಲ್ಲ ನೀಗ? ಯವ್ವ ಬರುವ ಹೊತ್ತಾಗೈತಿ, ಬರ್ತಿರ್ಬೇಕೀಗ.
ಬರ್ರಿ ಹೇಳಿ ಕುಂದ್ರುನು. ಮಾವ ಮತ್ತು ಕೆಲಸ ಹೆಂಗೆ ನಡ್ದತ್ರಿ? ಚಲೋ ನಡ್ದತ್ತನ್ರಿ? ನೀವು ವಯಸ್ಸಾದ್ಮೇಲೆ ಭಾಳ ದುಡಿಯತ್ತರಿ, ಇನ್ನು ಬಿಟ್ಟು ಬಿಡ್ಬೇಕಲ್ಲ ರೀ ಮಾವಾರ ಕೆಲಸ. ಅಲ್ಲ, ಇಬ್ಬರು ಗಂಡು ಮಕ್ಳು ಅದಾರು, ನೀವು ಯಾಕೆ ಹೊರಗೆ ಹೋಗಿ ದುಡಿಬೇಕು? ರೆಟ್ಟ್ಯಾಗ ಶಕ್ತಿ ಇರೋತನ ದುಡಿಯೋದು. ಇದ್ದಾಗ ನಾನು ಭಾಳ ಮೆರ್ದೇನೆ, ಏನು ನೀನು ವಯಸ್ಸಿದ್ದಾಗ ನಾನು ಭಾಳ ಮೆರ್ದೇನೆ. ಈಗ ಶಕ್ತಿ ಐತಿ, ಎಲ್ಲಿ ತನಕ ಆಕತಿ ಅಲ್ಲಿ ತನಕ ದುಡಿತೇನೆ. ಆಗದಿದ್ದ ಕಾಲಕ್ಕೆ ನನ್ನ ಮಕ್ಕಳ ಮೇಲೆ ಅತೀಶಿ ಹೊರೆಯಾಗಕ್ಕೂ ನಂಗೆ ಇಷ್ಟ ಇಲ್ಲ. ಯಾವಾಗ ನಂಗೆ ನಿಗುದಿಲ್ಲಲ್ಲ ಆವಾಗಿನ ಪರಿಸ್ಥಿತಿಯಾಗ ಕುಂದ್ರಾಕ ನಡೀತೈತಿ. ಈಗೂ ನಾವು ದುಡಿ ರೆಟ್ಟೆ ಶಕ್ತಿ ಇದ್ದಾಗ ಕುಂತು ತಿನ್ನೋದಕ್ಕಿಂತ ಚಲೋ ಅಲ್ಲಲ್ಪ. ಅದಕ್ಕೆ ನಾನು ಯಾವಾಗಿದ್ರೂ ದುಡ್ಡು ತಿನ್ಬೇಕು ಅನ್ನೋದು ಐತಿ ನಂದು. ಇದ್ದಾಗ ನಾನು ಹೆಂಡ್ತಿನ ಇಷ್ಟು ಮೆರ್ದ್ನಿ ಮೆರ್ದ್ನಿ ಪಾಪ, ಅದನ್ನು ಹೊಡೆದ್ನಿ ಬಡ್ದ್ನಿ, ಭಾಳ ಕಾಡೀನಿ, ಆರ ನೆಮ್ಮದಿ ಕೊಡಲಿಲ್ಲ. ಈಗ ನನಗೂ ಅನ್ಸಾಕತೈತಿ ಒಮ್ಮೊಮ್ಮೆ ಒಮ್ಮೊಮ್ಮೆ ಅವ್ರನ್ನೆಲ್ಲ ನೋಡಿದೆ ಅಂದ್ರೆ ತಲೆ ಕಾಯ್ತೈತಿ. ಏನು ಬಿಡಪ್ಪ ಅಳಿ ಅಂದ್ರೆ ಗುಟ್ ಗುಟ್ಟಾಗಿ ಒಬ್ಬರ ಹೋಗಿ ಒಳಗೆ ಮಾತಾಡೋದು ಹೊರಗೆ ಮಾತಾಡೋದು, ನನಗೇನು ಹೇಳಂಗಿಲ್ಲ ಬಿಡಂಗಿಲ್ಲ, ನಾನು ಲೆಕ್ಕಕ್ಕಿಲ್ಲ ಹಂಗೆ ಮಾಡ್ತಾರೆ ಇವರು. ಹಿಂಗಾಗಿ ನನಗೂ ತಲೆ ಕಾದು BP rice ಆಗಿ ಜಗಳ ತೆಗಿತೇನೆ ಅಷ್ಟೆ. ಮಾವ ಅವರು ಏನು ಕೆಟ್ಟದಕ್ಕೆ ಮಾಡ್ತಿರೋದಿಲ್ಲ, ನಮ್ಮ ಮನೆ ಬಾಳೆನ ಅವ್ರು ಸುಧಾರ್ಸೋಕೆ ಮಾಡ್ತಿರ್ತಾರೆ. ನಿಮ್ಮ ಮುಂದೆ ಹೇಳೋ ವಿಷಯ ಅಲ್ಲ ಅಂದ್ರೆ ನಿಮ್ಮ ಮುಂದೆ ಹೇಳೋದೇ ಇಲ್ಲ ಅವ್ರು. ಹೇಳೋದಿತ್ತಂದ್ರೆ ನಿಮ್ಮ ಮುಂದೆ ಹೇಳ್ತಾರೆ, ಇಲ್ಲಾಂದ್ರೆ ನಿಮಗೆ ಬ್ಯಾಡವಾಗಿದ್ದ ವಿಷಯ ಇತ್ತಂದ್ರೆ ನಿಮ್ಮ ಮುಂದೆ ನೀವು ಕೇಳ್ಯಾರ ಯಾಕೆ ತಲೆ ಕೆಡಿಸ್ಕೋತೀರಿ? ಅದಕ್ಕೆ ಅವ್ರು ನಿಮ್ಮ ಮುಂದೆ ಏನು ಹೇಳಲ್ಲ ಅನಿಸ್ತದೆ. ನೀವು ಇದನ್ನೆಲ್ಲ ಯೋಚನೆ ಮಾಡಬೇಡ್ರಿ. ಈಗೆಲ್ಲ ಆರಾಮದಾರ ಮಾವ.
ಮೈದ್ನದು ಎಲ್ಲ ಆರಾಮದಾರಲ್ಲ? ನಮ್ಮ ಹಳ್ಯಾಗಳದು ಮೈದನ್ನ ತನ್ನ ಹಳ್ಯಾಗಳದು ಎಲ್ಲ ಆರಾಮದಾರಲ್ಲ ಮಾವ? ಹ್ಞೂ, ಆರಾಮದಾರ. ಅವ್ರೇನಪ್ಪ ಹೆಪಾಯಿ ದುಡ್ಕೊಂತ ಮಾಡ್ಕೊಂತಾರೆ, ಆರಾಮದಾರ. ಹ್ಞೂ, ಮತ್ತು ನಿನ್ನ ಹೆಂಗೆ ನಡೆಯತೈತಿ ಕೆಲಸ? ಏನು ಗಾಡಿಗೆ ಹೊಂಟೇನ? ಗಾಡಿಗೆ ನೋಡ್ಬೇಕು ಮಾವ, ಇನ್ನು ಗಾಡಿ ಬಿಡ್ಬೇಕನ್ನಕತ್ತೀನಿ. ಭಾಳ ಕಾವಾಗತ್ತದ ಮಾವ ಗಾಡಿ ಹೊಡೆದು ಹೊಡೆದು. ಅದಕ್ಕೆ ನಾನೇ ಏನರ ಒಂದು ಸ್ವಂತ ಉದ್ಯೋಗ ಮಾಡ್ಬೇಕನ್ನಕತ್ತೀನಿ. ನೋಡೋಣ ಮಾವ ಏನಾಕತ್ತಂತಿ. ಒಂದು ಸಿಮೆಂಟಿನ ಅಂಗಡಿ ಇಡ್ಬೇಕನ್ನಕತ್ತನ ಮಾವ. ಸಿಮೆಂಟ್ ಆದ್ರೆ ಎಲ್ಲರೂ ಈಗ ಹಳ್ಳಿಗಳ್ದಾಗ ಮನೆ ಕಟ್ಟಕ್ಕೆ ಚಾಲು ಮಾಡಕತ್ತಾರ. ಅದಕ್ಕೆ ಸಿಮೆಂಟ್ ಅಂತೂ ಓದ ಒಯ್ತಾರೆ. ಒಂದು ಎರಡು ಚೀಲ ಹೋದ್ರೂ ನನಗೆ ದಿನಕ್ಕೆ ಸಾಕಲ್ಲ ಮಾವ. ಒಂದಿಷ್ಟು ಕೈಗಟ್ಕ ಮೈಗಟ್ಕ ಆದ್ರೆ ಸಾಕು. ಅದಕ್ಕೆ ನಾನು ಸಿಮೆಂಟ್ ಅಂಗಡಿ ಇಡ್ಬೇಕು ಅನ್ಕೊಂಡೇನಿ. ನೋಡ್ಬೇಕು ಮಾವ, ಬಂಡವಾಳ ಹಾಕಕ್ಕೆ ರೊಕ್ಕ ಬೇಕಲ್ಲ. ಕೈಯಾಗ ರೊಕ್ಕ ಇದ್ರೆ ಇದನ್ನೆಲ್ಲ ದಿಮಾಕ್ ಮಾಡ್ಬೇಕು, ಇಲ್ಲಂದ್ರೆ ಇಲ್ಲ. ಈಗ ನನ್ನ ಕೈಯಾಗಂತೂ ಇಲ್ಲ. ಅದಕ್ಕೆ ಒಂದಿಟ್ಟು ನೋಡೋಣ, ದುಡ್ಡು ಮಾಡ್ಕೊಳ್ಳೋವರೆಗೂ ಹೊಲದಾಗ ದುಡಿಬೇಕು ಅನ್ಕೊಂಡೇನಿ. ಹೊಲ್ದಾಗ ದುಡ್ದು ಒಂದು ಸ್ವಲ್ಪ ಅದನ್ನ ಇದನ್ನು ಮಾರಿ ಭತ್ತ ಅಕ್ಕಿ ಎಲ್ಲ ಮಾರ್ಕೊಂಡು, ಮೆಣ್ಸಿನ್ಕಾಯಿ ಅದು ಇದು ಮಾರ್ಕೊಂಡು ಆಮೇಲೆ ನೋಡ್ರಿ ಆತಂತ ಅನ್ಕೊಂಡೇನಿ ಮಾವ. ಈಗ ಒಮ್ಮಿಲೆ ನಾನು ಗಸಕ್ಕನ ತಲೆಯಾಗ ಯೋಚನೆ ಬಂದೈತಂತೆ ನಿತ್ತಂತೆ ಸಾಲ ತೆಗೆದು ಮಾಡಕ್ಕೆ ಹೋದ್ನಿ ಅಂದ್ರೆ ನಾಳೆ ಸಾಲ ಮೈ ಮೇಲೆ ಆತ. ಸಿಮೆಂಟು ಹೊಟ್ಟೆ ಕಿಚ್ಚಿನ ಮಂದಿ ಅಲ್ಲಿ ತಂದು ತೀರ್ಥ ಕುಂತಿ ಅನ್ನೋದನ್ನ ಆಕತಿ. ಅದಕ್ಕೆ ಮಾವ ಒಂದಿಟ್ಟು ವಿಚಾರ ಮಾಡ್ತೇನೆ, ಆಮೇಲೆ ಕೈ ಹಾಕ್ತೇನೆ.
ಅಯ್ಯೇ, ಏನು ಹೇಳ್ದ ಕೇಳ್ದ ಬಂದ್ರಲ್ಲ?
ಅಲ್ಲ ಬಿ, ಮನೆಗೆ ಬರೋಕೇನು ಹೇಳಿ ಕೇಳಿ ಬರ್ಬೇಕನ?
ಮನೆಯ ಎಲ್ಲಿದ್ಲ ಎರಡು ದಿನ? ಅಯ್ಯೋ, ನೀನು ನೋಡಿ ಇಲ್ಲಲ್ಲ ಮಗನ. ಅಯ್ಯೋ, 2 ದಿನ ಆತೋ ಯಪ್ಪ, ನೀನು ನೋಡಿ ಸೊರಿಗೆ ಬಿಟ್ಟಿದೆಯಲ್ಲ ನನ್ನ ಮಗನ. ಅಲ್ಲ, ಏನಿದು ನೀನು ಅವತಾರ? ಈ ಒಣಗಿದ ಕಟ್ಟಿಗೆ ಯಪ್ಪ, ಏನು ಮಾಡಬಾರ್ದು ಮಾಡ್ಕೋತೀವೋ ನನ್ನ ಮಗನ ನೀನು. ನಾನು ಹಿಂಗೆ ಎದುರಿಗೆ ಬರೋಕೆ ಹೊರಟ ಕಂಡ್ರಪ್ಪ, ನಿಮ್ಮನ್ನ ಯಾರೋ ಜೊತೆ ಕರ್ಕೊಂಬಂದಾರ ಅಂತ ಅನ್ಕೊಂಡು ನೋಡಿ ನನ್ನ ಮಗನ ಅಲ್ಲಪ್ಪ ನೀನು. ಅಲ್ಲ, ಹೋಗಿ ಒಂದು ತಿಂಗಳ ಮೇಲೆ ಆತಲ್ಲಪ್ಪ, ಒಂದೀಟ್ ನಿನಗೆ ತಾಯಿ ತಂದಿದ ಯೋಚನೆನ ಬರಲಿಲ್ಲ. ಹಿಂಗೆ ಹೋಗಿ ಕುಂತ್ಬಿಟ್ರೆ ಹೆಂಗೋ ನನ್ನ ಮಗನ. ಹ್ಞೂ.
ಯವ್ವ, ಏನು ಮಾತಾಡಕತ್ತಿ ಬೇ ನೀನು? ಹುಚ್ಚಿಗೆ ಸಿಡಿತನ? ಅಲ್ಲಾಳಿ ಅಂದ್ರೆ ನೀವಾರ ಎಲ್ಲ ಕೆಲಸದ್ದು ಚಲೋ ನಡೆಯತ್ತಂದ್ರಿ, ನಿಮ್ಮ ಅವ್ವ ನೋಡ್ರೆ ಒಂದು ತಿಂಗಳಾತು ಮನೆ ಬಿಟ್ಟು ಹೋಗಿ ಈಗ ಬಂದು ಅಂತಾರ. ಅಲ್ಲ, ಏನಿದು ಅಂತೀನಿ, ಏನು ನಡೆಯಾಕತ್ತೈತಿ? ಹಾಂ, ಏನಿದು ಸುದ್ದಿ? ಯವ್ವ ಬಾಯ್ಲಿ.
ಏನಪ್ಪ?
ಯವ್ವ, ಅವ್ರ ಮುಂದೆ ಈ ವಿಷಯ ಗೊತ್ತಿಲ್ಲ, ಒಂದಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನಿರ್ಬಿ. ನಿನ್ನ ಬಾಯ ಮಾತ ನಿಲ್ಲಲ್ಲ ಅಂತಿಲ್ಬಿ. ಒಂದಿಟ್ಟು ಮುಂದೆ ಯಾರು ಅದಾರ ಯಾರಿಲ್ಲ ಅಂತ ನೋಡ್ಕೊಂಡು ಮಾತಾಡ್ಬಿ. ಅವ್ರ ಮುಂದೆ ನಾ ಮನೆ ಬಿಟ್ಟು ಹೋಗಿದ್ನಿ, ನೀನು ಕುಡಿದು ಬಂದು ಹೊಡೆದ ಮತ್ತು ಅಪ್ಪ ಹೊಡೆದ ಮನೆ ಬಿಟ್ಟು ಹೋಗಿದ್ನಿ, ಹೀಗೆಲ್ಲ ಆಗಿತ್ತು ಅಂದ್ರೆ ಅವ್ರ ಮಗಳನ್ನ ಬಿಡ್ದ ನನ್ನ ಇದು ಮಾಡ್ತಾರೆ. ಹುಷಾರು, ನೀ ತಣ್ಣಗೆ ಇರಟ್.
ಆತು, ಏನಾರ ಮಾಡ್ಕೊಂಡು ಹಾಳಾಗೋ.
ಅಯ್ಯೇ, ಏನಿದು ಬೀಗರು ಹೊಸಕ್ನ ಒಳಗೆ ಹೋಗ್ಬಿಟ್ರಲ್ಲ, ದುರ್ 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 ಏನು ಹಿಂಗೆ ಮಾತಾಡ್ತಾರೆ? ಅಯ್ಯೋ ಮಾವ, ನೀವೇನು ತಪ್ಪು ತಿಳ್ಕೊಕೋಬೇಡ್ರಿ. ಅದು ನಮ್ಮ ಅವ್ವಗ ಸ್ವಲ್ಪ ತಲೆ ಭ್ರಮೆ ಆಗೈತಿ. ನಾನು ಬಾಡ್ಗೆ ಹೋಗಿದ್ನಿ, 15 ದಿನ ಆಗಿತ್ತು. ಅದಕ್ಕೆ ಅಲ್ಲಿ ಸರಿಯಾಗಿ ನನಗೆ ಊಟ ಆಗಿಲ್ಲಲ್ಲ, ಅದಕ್ಕೆ ನಮ್ಮ ಅವ್ವ ಫೋನು ಹಚ್ಚಿಲ್ಲ, ಏನೂ ಇಲ್ಲ. ನಾ ತೀರಾ ನಾ ಮನೆ ಬಿಟ್ಟು ಹೋಗೇನು ಮನೆ ಬಿಟ್ಟು ಹೋಗೇನು ಅಂತ ಹಿಂಗೆ ಸುಮಾರು ಹೇಳಿಬಿಟ್ನಿಕಿ. ಅದಕ್ಕೆ ಅದನ್ನು ನಂಬಿ ಹಿಂಗೆ ಅನ್ನಕತ್ತಾಳ. ಏನಿಲ್ಲ.
ಹ್ಞೂ, ಇಷ್ಟಾನ? ನಾ ಏನೋ ಅನ್ಕೊಂಬಿಟ್ಟಿನಿ ಅಳಿಂದ್ರ. ಅಲ್ಲ, ಯಾಕೆ ಹಿಂಗೆ ಹೇಳಕತ್ತಾರ ಇವರು? ಎಲ್ಲಿ ಹೋಗಿದ್ರು ನಮ್ಮ ಮನೆಯಂದ್ರು ಮನೆ ಬಿಟ್ಟ? ಮತ್ತು ನನ್ನ ಮಗಳು ನೋಡ್ರಿ ಈಗ ನಕ್ಕೊಂತರ ಮಾತಾಡ್ರು ಅಂತ ನಾ. ಹ್ಞೂ.
ರೀ, ಈಗ ಊಟ ಮತ್ತೆ ಇವ್ರಪ್ಪಾರು ಬರ್ಲಿ, ಅಟ್ಟತನ ಬೀರ್ ಬಿಡು ನನ್ರಿ.
ಅಯ್ಯ, ಲಕ್ಷ್ಮೀಗಳು ಅತ್ತಿ ಬಂದಾರ ನೋಡು, ಬೀಗರು ಬಂದಾರ, ಅವ್ರನ್ನ ಕೇಳು ಯಾರ್ಯಾರನ್ನ ಬೀರೋದು, ಏನೇನ ಎಷ್ಟೆಷ್ಟು ಅಡ್ಗೆ ಮಾಡೋದು, ಏನ ಎತ್ತ ಅಂತೇಳಿ ಅದನ್ನೆಲ್ಲ ಮಾಡಿ ಬೀರ್ಬೇಕು. ಹಿರಿಯತನ ಮಾಡಕ್ಕೆ ಹೋಗ್ಬೇಡ. ಅಡ್ಗೆ ನಾವು ತೊಗೊಂಬಂದು ಅಂದಮೇಲೆ ಬೀರೋದು ಅವ್ರ ಕರ್ತವ್ಯ ಇರ್ತೈತಿ. ನಿನಗೆ ಎದಕ್ಕೆ ಬೇಕು? ಅಡ್ಗೆ ತೊಗೊಂಬಂದವಲ್ಲೋ ಆತು, ನೀ ಸುಮ್ಮಿರು. ಹಂಗ್ಯಾಕೆ ಮಾತಾಡ್ತೀರಿ ಮಾವಾರ? ಅಲ್ಲ, ಅದು ಅತ್ತಿ ಹೇಳೋದ್ರಾಗೂ ಸರಿನೇ ಐತಿ. ಹೊತ್ತು ಆಗೈತಿ ಈಗ. ಮತ್ತು ನೀವು ಇವತ್ತೊಂದು ದಿನ ಇಲ್ಲೇ ವಸ್ತಿ ಇದ್ಬಿಡ್ರಿ. ಅತ್ತಿ ಮತ್ತು ಲಕ್ಷ್ಮಿ ಹೋಗಿ ಬೀರ್ ಬರ್ತಾರೆ, ನಮ್ಮವ್ವಂತೂ ಹೋಗೋದಿಲ್ಲ, ಗೊತ್ತೈತ್ಲ ನಿಮ್ಗೆ. ಅದಕ್ಕೆ ಅತ್ತಿ ಲಕ್ಷ್ಮಿ ಬೀರ್ ಬರ್ತಾರೆ.
ಆಯ್ತು ಬಿಡ್ರಿ. ಈಗ ಬಂದ್ರನ? ಹೂನ ಯವ್ವ ತಾಯಿ, ನಮ್ಮ ಮನೆಗೆ ನಾವು ಬಂದು ನೀವು ಒಳಗೆ ಬರ್ರಿ ಅನ್ನೋ ಹಂಗಾಗೈತೆ ನನ್ನ ಬಾಳೆ. ಏನು ಮಾಡೋದು, ಮನೆ ನಿಮ್ಮದು, ನಿಮ್ಮ ಮಗಳದು, ನಂದು ಏನೈತಿ ಇದ್ರಾಗ ಅಕ್ಕ? ಅಲ್ರಿ ಬೀಗ್ರ, ಯಾಕೆ ಹಿಂಗೆ ಮಾತಾಡಕತ್ತೀರಿ? ಅಲ್ಲ, ನಾವು ಮಗಳಿಗೆ ಕಳ್ಕುಬ್ಸ ಮಾಡ್ರಾತಂತೇಳಿ ಅಡ್ಗೆ ಕಟ್ಕೊಂಡ್ ಬಂದೇವಿ. ನೀವು ಎಲ್ಲರಿಗೂ ಬೀರೆ ಇದನ್ನ ಮಾಡಿಬಿಟ್ರ ಅಲ್ಲ, ನಮಗೂ ಒಟ ನಾಳೆ ಬೆಳಿಗ್ಗೆ ಅಂದ್ರೆ ಕುಬ್ಸ ಮಾಡಿ ಹೋಗ್ತೇವ್ರಿ ನಾವು. ಅಯ್ಯೋ ಶಿವನ, ಹಂಗಾರ ಇವತ್ತು ವಸ್ತಿ ಇಲ್ಲೇ ಇರ್ತೀರಿ ನೀವು? ಹ್ಞೂ ರೀ, ಮತ್ತೆ ಈಗ ಬರೋದು ಎಳೆನ ಆತಲ್ಲ, ಅದಕ್ಕೆ ವಸ್ತಿ ಇದ್ದು ನಾಳೆ ಬೆಳಿಗ್ಗೆ ತಂಪೆಳದಾಗ ಹೋಗಿ ಗುಡಿ ಕರ್ಕೊಂಡು ಹೋಗಿ ಒಂದು ತಿಂಗಳ ನಾವು ಊರಿಗೆ ಕರ್ಕೊಂಡು ಹೋಗ್ಬೇಕನ್ನತ್ತಾರ ಮಗಳ. ಅಯ್ಯೋ ಶಿವನ, ನಿಮ್ಮ ಇಷ್ಟ ಬಂದಂಗೆ ಮಾಡ್ರಿ ಹೆಂಗದ? ಓ, ಒಂದು ಫೋನ್ ಇಲ್ಲ, ಒಂದು ಏನಿಲ್ಲ, ಬರ್ತಾವಂತ ಹೇಳಿಲ್ಲ, ಬಿಡ್ತಾವಂತ ಹೇಳಿಲ್ಲ, ಒಮ್ಮಿಲೆ ಗಸ್ಕನ ಬಂದರಿ. ಅದು ಈ ಸಂಜೆ ಹೇಳಿದಾಗ ಬರೋದಾರ ಬೆಳಿಗ್ಗೆ ಅಡಿಗೆ ಮಾಡಿ ಕಟ್ಕೊಂಡು ಬೆಳಿಗ್ಗೆ ಹುಂಟ್ಲೆ ಬರ್ತಾರೆ ಎಲ್ಲಾರು ಮಂದಿ ಮಕ್ಕಳ. ಮಧ್ಯಾಹ್ನಕ್ಕೆ ಅಂದ್ರೆ ಆಗ ಬೆಳಿಗ್ಗೆ ಬಂದಾರ ಅಂದ್ರೆ ಬಿಚ್ಚಿ ಗಂಟ ಪೂಜೆ ಮಾಡಿ ಗಂಟು ತೊಗೊಂಬಂದಾರ, ಆರತಿ ಮಾಡಿ ಒಳಗೆ ಕರ್ಕೊಂಡು ಗಂಟು ಬಿಚ್ಚಿ ದೇವ್ರ ಮುಂದಿಟ್ಟು ಪೂಜೆ ಮಾಡಿ, ಹಾಂ ಅದನ್ನ ಎಲ್ಲಾರ್ಗೂ ಹೋಗಿ ತಾಟ್ ಮಾಡಿ ಹೋಗಿ ಬೀರ್ ಬರ್ತಾರೆ. ಬೀರ್ ಬಂದ ಮನ್ಯಾಗ ಎಲ್ಲಾರು ಕುಂತ್ಕೊಂಡ ಖುಷಿಲೇ ಊಟ ಮಾಡ್ತಾರೆ. ಅದೆಲ್ಲ ಏನಿಲ್ಲ. ಮತ್ತು ಅಡ್ಗೆ ಭಾಳ ತಂದಿದ್ರಂದ್ರೆ ಒಂದು 4-5 ಮಂದಿ ಕರೆದ ಉಣ್ಣಾಕ ಇಕ್ತಾರ. ಅದೆಲ್ಲ ಗೊತ್ತಿಲ್ಲ. ಈಗ ಈ ಸಂಜೆ ಹೊತ್ತು ಬಂದಿರಿ, ಬೆಳಿಗ್ಗೆ ಎಷ್ಟು ನಸಕ್ಲೆ ಎದ್ದು ಮಾಡಿರ್ತಾರೆ ಏನು, ಎಲ್ಲ ಪಲ್ಯ ಗಿಲ್ಲೆ ಎಲ್ಲ ಹಳಿಸಿ ಜಿರ್ಗುಡ್ತಿರ್ತೈತಿ. ಅದನ್ನ ಹೋಗಿ ಕೊಟ್ರೇನ ನಮ್ಮ ಮಂದಿ ಕ್ಯಾಕರ್ಸಿ ತೂ ಅಂತ ಉಗಿತಾರ. ಇಲ್ರಿ ಬೀಗ್ರ, ನಾವು ಬೆಳಿಗ್ಗೆನೆ ಬಿಟ್ಟಿದ್ದು ಲಘು ನನಗೆ ಉಂಟುಟ್ಲೆ ಎಲ್ಲ ಅಡುಗೆ ಮಾಡ್ಕೊಂಡು ಹಳಸುವಂಥದ್ದು ಏನಿಲ್ರಿ. ಎಲ್ಲ ನಾನು ಒಗಾತಿಂದ ಮಾಡ್ಕೊಂಡು ಬಂದೇನ್ರಿ. ಎಲ್ಲಕ್ಕೂ ಹುಂಚಿ ಹುಳಿ ಹಾಕೀನಿ, ಟೊಮೆಟೊ ಹಾಕೀನಿ, ಯಾವುದು ಹಳಸೋದಿಲ್ರಿ. ಎಲ್ಲ ಒಗಾತಿಂದಾನೇ ಇರ್ತೈತೆ ಅಡಿಗೆ, ಏನೂ ಇಲ್ಲ. ಮೊಸರಿಗೇನು ಬುತ್ತಿ ಕಲಸಿದ ಅನ್ನ ಮಾಡ್ಕೊಂಡ್ ಬಂದೇನ್ರಿ, ಅದು ಹಳಸಂಗಿಲ್ಲ. ನೀವು ನಾಳೆ ಬೆಳಗಿನ ಇಟ್ಟು ತಿಂದ್ರೂ ಹಳಸೋದಿಲ್ಲ ಅದ. ಅದಕ್ಕೆಲ್ಲ ಒಗಾತಿ ಮಾಡ್ಕೊಂಡ್ ಬಂದೇನ್ರಿ ನಾ. ಈ ಬೀಚ್ ನೋಡಿದ್ರಲ್ಲ ಅಡಿಗೆ ಹೆಂಗ ತಾಜಾ ಹೆಂಗೈತೆ ಹಂಗೈತಿ, ಏನೂ ಇದಾಗಿಲ್ಲ. ರೊಟ್ಟಿ, ಕಟಕ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಚಪಾತಿ ಎಲ್ಲ ಐತ್ರಿ. ಅದ್ರೊಳಗೆ ಎಲ್ಲ ಇಟ್ಟಿಟ್ಟ ಒಂದಿಷ್ಟು ಹಿಟ್ಟಿನ ಚಕ್ಲಿ ಎಲ್ಲ ನಾವು ಏನೇನು ಪಲ್ಯಗಳು ಮಾಡ್ಯಾವೆಲ್ಲ ಇಟ್ಟಿಟ್ಟ ಬೀರ್ ಬಂದು ಬಿಟ್ರಾತ್ರಿ. ನಿಮಗಾಗ್ಲಿಲ್ಲ ಅಂತ ಹೇಳ್ರಿ, ನಾನು ನನ್ನ ಮಗಳ ಬೀರ್ ಬರ್ತಾವ. ಅಯ್ಯಯ್ಯ, ನಮ್ಮ ಮನೆಗೆ ಬಂದು ನೀ ಹಿರಿತನ ಮಾಡಕ್ಕೇನ? ಅಲ್ಲ, ನನಗನ ಹೊತ್ತು ಗೊತ್ತು ಅನ್ನೋದಿಲ್ಲನ. ಟೈಮ ಸಂಜೆ 6:30 ಆಗಾಕ ಬಂದೈತಿ. ಈಗ ಇನ್ನು ಬೀರಾಕ್ ರೆಡಿ ಮಾಡಿರ ಸಂಜೆ ಹೊತ್ತ ಯಾರು ಇರ್ತಾರೋ ಎಲ್ಲಾರು ಬ್ಯಾಸತ್ ಬಂದು ಮಲ್ಕೋತಾರ. ನಿಮಗೆ ತಿಳಿದಿಲ್ಲ? ನಾವು ಹೊಟ್ಟಿಗೆ ತಿಂತಾರೆ, ಅನ್ನ ಅಂತಾರೆ, ಶಗನ ತಿಂತಾರ, ತಿಳಿದಿಲ್ಲ ನಿಮಗ?
ಯವ್ವ, ಏನು ಮಾತಾಡಕತ್ತೀನಿ ನೀನು? ಹಾಂ, ಬಂದಾರ ಮುಂದೆ ಹೇಳಾತಿಲ್ಲ ಪಾಪ ಅವ್ರ ಗಾಡಿ ಪಂಚರ್ ಆಗಿತ್ತು ಅಂತೇಳಿ. ನೀವು ಮಾತಾಡೋ ಮಾತ ನೀವು ಮನೆಗೆ ಬಂದಾರ ಕಿಮ್ಮತ್ತು ಕೊಡೋದು ಕಲ್ಕೊ ಮೊದಲು. ಹಿಂಗೆ ಮಾಡಿ ನನ್ನ ಕಡೆ ಒತ್ತಿಸ್ಕೋತೀನಿ.
ಊರ ಬಾರೋ ಊರ ಲಟ್ಗನ ಲಟ್ಗನ ಲಡ್ದು ಲಟನ ಎಲ್ಲಾವಿದ್ದಿ ಊರ್ ಪಿಸ್ರನ್ ತಂದು ಮುಂದಿಟ್ರಂತ. ಅವಾಗ ಒತ್ತಿದ್ದಕ್ಕ ನಿಮ್ಮ ಅಪ್ಪ ಒತ್ತಿ ಮನಿಂದ ಹೊರಗಾಕಿದ್ದ, ಅದೆಲ್ಲ ಗೊತ್ತಿಲ್ಲ ನಿನಗ? ಏನ್ ಮಾತಾಡಕತ್ತೀರಿ ನೀವು? ನಾನು ಸುಮ್ಮನೆ ಅದನ ಸುಮ್ಮನೆ ಅದನ ಅಂದ್ರೆ ಎಷ್ಟಂತ ತಡ್ಕೊಂಡು ಸುಮ್ಮನೆ ಇಲ್ಲಿ. ಏನೋ ಒಂದು ತಪ್ಪಾಗೈತಿ, ನಾವೇನ್ ಬೇಕಂತ ಮಾಡಿದನ? ಬೆಳಗ್ಗೆನ ಬರಾಕತ್ತಿದ್ದು, ಅಡಿಗಿ ಚಲೋನ ಐತಿ ಎಲ್ಲ. ನಾನು ನೋಡಿದ ನನ್ನ ಮಗಳು ನೋಡಿದಾಳೆ, ಬಿಚ್ಚಿಟ್ಟು ಬಂದವೆಲ್ಲ. ನಾವು ತಿಳಿದವ್ರ ಅದೇವಿ. ಒಳಗ ನನ್ನ ಮಗಳ ಆರತಿ ಮಾಡೋಂಗಿಲ್ಲ ಅಂತ ಗೊತ್ತಿದ್ದ, ಹೋಗಿ ದೇವ್ರ ಮುಂದಿಟ್ಟು ಇದು ದೇವರಿಗೆ ಪೂಜೆ ಮಾಡಿದ್ಲಕ್ಕಿ. ಅದಕ್ಕೆ ನಾನೇ ನೀರು ತೋರಿಸಿ ಎಲ್ಲ ಮಾಡಿ ಕುಕ್ಮ ಅದು ಹಚ್ಚಿ ಎಲ್ಲ ಮಾಡಿ ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಿಗ್ಗೆ ಎಲ್ಲ ಮಾಡಿ ದೇವ್ರ ಮುಂದಿಟ್ಟು ನಮಸ್ಕಾರ ಮಾಡಿ ಬಂದೇನಿ. ನನಗೂ ಶಾಸ್ತ್ರ ಸಂಪ್ರದಾಯ ಎಲ್ಲ ಪದ್ಧತಿ ಗೊತ್ತದಾವ. ಅಲ್ಲ, ನೀವು ಮನೆಗಿರ್ಬೇಕು ಯಾಕೆ? ನಿಮ್ಮ ಗಂಡ ಫೋನ್ ಹಚ್ಚಿದ್ನಲ್ಲ ಬರ್ತವಿಂದ ಅಂತೇಳಿ ಏನು ಹೇಳಿಲ್ಲ ನಿಮ್ಮ ಗಂಡ? ಅವೇನು ಹೇಳ್ತಾನ? ಅವ ಎಲ್ಲಿ ಹರ್ಗಾಡ್ಕೊಂತ ಹಾಳಬಾವಿ ಬೀಳಾಕ್ ಹೋಗಿದಾನೆ ಯಾರಿಗೆ ಗೊತ್ತ? ಬರೀ ಇದ ಹೆಣ್ಣು ಗಂಡ ಮಾಡೀನಿ, ಅದನ್ನ ಮಾಡೀನಿ, ಇದನ್ನ ಮಾಡೀನಿ, ಇಂಥದ್ರಾಗ ಹೋಗ್ಕಾರ ಹಾಳಾಗಿ. ಮನೆಗಿಂದ ಗೊತ್ತಿರೋದು ನಾವು ಪಕ್ಟಂಗಳು ಯಾರು ಹೆಂಗದಾರ ಏನ ಅಂತೇಳಿ. ಬೇಕಂತಲೇ ಅಂದ್ರೆ ಅಡಿಗೆ ಬೇಕಾರೆ ಇಟ್ಕೊಳ್ಳಿ, ಬೇಡ ಹೊಳ ಕೊಟ್ಟು ಕಳಿಸ್ಲಿ ಅನ್ನೋಂಗ ರೀತ್ಯಾಗ ಬಂದರ್ ನೀವು. ನಾನು ನೋಡತ್ತೇನೆ ನೋಡತ್ತೇನೆ, ಭಾಳ ಆಗೈತಿ ನಿಮ್ದು. ಎಲ್ಲಿ ಹೋಗಿದ್ದ ನಿಮಗ?